Jannapura ದ ಕಾಫಿ ತೋಟದಲ್ಲಿ ಮೇಯ್ತಾ ಇರೋ ಕಾಡಾನೆ ಹಿಂಡು. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ Jannapura ಹದಿಮೂರು ಕಾಡಾನೆಗಳು ಇರುವಂತಹ ಹಿಂಡು ಪ್ರತ್ಯಕ್ಷ. ಸ್ಥಳೀಯರಲ್ಲಿ ಪುಳಕ. ಕಾಡಾನೆಗಳನ್ನ ಕಂಡು ಕಕ್ಕಾಬಿಕ್ಕಿ ಆಗಿರುವ ಜನರು. ಮೂರು ಮರಿಗಳ ಜೊತೆ ಬಿಂದಾಸು ಓಡಾಟ ನಡೆಸ್ತಾ ಇರೋ ಕಾಡಾನೆಗಳು. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ Jannapuraದಲ್ಲಿ ಕಾಡಾನೆಯ ಹಿಂಡೊಂದು ಪ್ರತ್ಯಕ್ಷ ಆಗಿದೆ. ಈ ಕಾಡಾನೆಗಳ ಗುಂಪಿನಲ್ಲಿ ಹದಿಮೂರು ಕಾಡಾನೆಗಳಿವೆ. ಸ್ಥಳೀಯರು ಕಾಡಾನೆಗಳನ್ನ ನೋಡಿ ಆತಂಕಗೊಂಡಿದ್ದಾರೆ, ಕಕ್ಕಾಬಿಕ್ಕಿ ಆಗಿದ್ದಾರೆ ಸ್ಥಳೀಯ ಜನರು. ಮಲೆನಾಡು ಭಾಗದಲ್ಲಿ ಕಾಡಾನೆಗಳ ಹಾವಳಿಯಿಂದ ಜನ ಬೇಸತ್ತು ಹೋಗಿದ್ದಾರೆ. ಕಾಡಾನೆಗಳು ಯಾವಾಗ ದಾಳಿ ಮಾಡ್ತಾವೋ ಅನ್ನೋ ಭಯದಲ್ಲಿ ಕೃಷಿ ಜಮೀನತ್ತ ಹೋಗೋದಕ್ಕೂ ಕೂಡ ಹಿಂದೇಟ್ ಹಾಕುವಂತಹ ಪರಿಸ್ಥಿತಿ ಇದೆ. ಈಗಾಗಲೇ ಸಾಕಷ್ಟು ಜನರನ್ನ ಕಾಡಾನೆಗಳು ಬಲಿ ಪಡ್ಕೊಂಡಿವೆ. ಇದೀಗ ಹದಿಮೂರು ಕಾಡಾನೆಗಳು ಪ್ರತ್ಯಕ್ಷವಾಗಿರೋದು Jannapura ಸುತ್ತಮುತ್ತಲಿನ ಜನರಲ್ಲಿ ಭಯದ ವಾತಾವರಣವನ್ನ ನಿರ್ಮಿಸಿದೆ. ಮೂರು ಮರಿಗಳ ಜೊತೆ ಬಿಂದಾಸಾಗಿ ಓಡಾಟವನ್ನ ನಡೆಸ್ತಾ ಇವೆ ಕಾಡಾನೆಗಳು. ನೋಡೋದಕ್ಕೆ ಚೆನ್ನಾಗಿ ಕಂಡ್ರೂ ಕೂಡ ಆತಂಕದಲ್ಲೇ ಮನೆಯಿಂದ ಹೊರಗಡೆ ಬರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಅಲ್ಲಿ ಕ್ಯಾಪ್ಟನ್ ಕ್ಯಾಪ್ಟನ್ ಅದೇ ದೊಡ್ಡದು. ಮಗ ಮಗ ಕೂತು ಕೂತು. ಕ್ಯಾಪ್ಟನ್ ಕ್ಯಾಪ್ಟನ್ ನೋಡಿ ಇಲ್ಲಿ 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 ಬಾ. ಕ್ಯಾಪ್ಟನ್ ಹೆಂಗಿದೆ ನೋಡಿ. ಮರಿ ಇದು. ಹ್ಞೂ, ಪುಟಾಣಿ ಮರಿ ನೋಡಿ ಇಲ್ಲಿ. ಹತ್ತಲ್ಲ, ಹತ್ತು ಹನ್ನೆರಡು ಮೇಲಿದೆ. ಕ್ಯಾಪ್ಟನ್ ನೋಡ್ತು ಬಾವ. ನೋಡು, ಆಡ್ತಿರ್ತು ಹೆಂಗಿತ್ತ ಮಾರದು. ಡಾ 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 ಡಾ. ನಾಲ್ಕು ಬಾವ ಕೋಣೆ ಆದ್ರೆ
ಏನು ಮಾಡಲ್ಲ, ಬಡ್ಡಿ ಬಂದರೆ ಏನು ಮಾಡಲ್ಲ. ಸೊ
ಕ್ಯಾಪ್ಟನ್ ನೋಡಲ್ಲಿ.
ನಿಮ್ಮ ತೋಟಕ್ಕೆ ಬಂದ್ರೆ ಏನ್ ಮಾಡೋದು?
ಎಲ್ಲಿ?
ತೋಟಕ್ಕೆ ಮನೆ ಮುಂದಕ್ಕೆಲ್ಲ ಬಂದು
ಇಲ್ಲ ಇಲ್ಲ, ಅಲ್ಲಿ ಜನ ಇದ್ದಾರಲ್ಲ.
ಹಿಂಗೆ ಹಂಗೆಲ್ಲ ಕಾಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟು, ಆ ಕಡೆಗೊಂದು ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು ಆನೆ ಇದಾವ. ಹದಿನಾಲ್ಕು, ಹನ್ನೊಂದು, ಹನ್ನೊಂದು, ಹದಿನೈದು, ಹ್ಞೂ, ಹದಿನೈದು ಆನೆ ಮೇಲಿದಾವೆ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.